ಗುಡ್ ಮಾರ್ನಿಂಗ್, ಇನ್ನೊಂದು ನನ್ನ ಡೈಲಿ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಬೆಳಗ್ಗೆ ಇವಾಗ ಟೈಮ್ ನಿಜ ಗೊತ್ತಿಲ್ಲ, ಏಳು ಮುಕ್ಕಾಲಾಗಿರ್ಬೋದು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಕ್ಕಿ ಹಾಕೊಳ್ಳೋಣ ಊಟಕ್ಕೆ ಅಂದ್ಕೊಂಡು ತಿಂಡಿಗೆ ಅಂತ ಹೋದೆ, ಅಷ್ಟರಲ್ಲಿ ತರಕಾರಿ ಬಂದರು. ನನ್ನ ಡಯಟ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಸೌತೆಕಾಯಿ ತೊಗೊಂಡಿದ್ದೀನಿ. ಹಾಗೆ ಹಸಿ ಕ್ಯಾರೆಟು, ಬೀಟ್ರೂಟ್ ಅರ್ಧ ಕೆ ಜಿ ಮತ್ತು ಸೌತೆಕಾಯಿ ತೊಗೊಬಂದಿದ್ದೀನಿ. ಐವತ್ತು ರೂಪಾಯಿ ಆಯಿತು ಸ್ಕ್ಯಾನ್ ಮಾಡಿ ಇದನ್ನು ತೊಗೊಬಂದಿದ್ದೀನಿ. ಅಡುಗೆ ಮಾಡ್ಕೊಂಡು ತಿನ್ನೋಕ್ಕಲ್ಲ, ಹಸಿ ತಿನ್ನೋಕೆ ತೊಗೊಬಂದಿದ್ದೀನಿ. ಅಣ್ಣ ಇಷ್ಟೇ ಸಾಕಾ, ಟೊಮೊಟೊ ತೊಗೊಳ್ಳಿ ಅಂದರು. ಅಣ್ಣ ಅಡುಗೆಗೆಲ್ಲ ನಾನು ತೊಗೋತಾ ಇರೋದು, ಹಸಿದು ತಿನ್ನೋಕ್ಕೆ ನನ್ನ ಡಯಟಿಗೆ ತೊಗೋತಾ ಇರೋದು ಅಂದ್ಬಿಟ್ಟು ಬೆಳ ಬೆಳಗ್ಗೆಲ್ಲ ಐವತ್ತು ರೂಪಾಯಿ. ಇಷ್ಟು ದಿನದಿಂದ ನಾನು ನನ್ನ ಮನೆ ನನ್ನ ಮನೆಗೆ ಬಂದಾಗಲಿಂದ ತರಕಾರಿನೇ ಏನೂ ತೊಗೊಂಡಿಲ್ಲ, ಇವತ್ತೇ ಫಸ್ಟು ತೊಗೊಂಡಿರೋದು. ಸೊ
ನಿಮ್ಮನ್ ಮಾಡಲ್ಲ, ನಿಮ್ ತರಕಾರಿ ವಿಡಿಯೋ ಮಾಡ್ಕೋತೀನಿ. ಯೂಟ್ಯೂಬ್ ಐತೆ ಹಾಕ.
ಕರೆಕ್ಟಾಗಿ ಏಳು ಮುಕ್ಕಾಲೇ ಟೈಮ್, ನಂಗೆ ಟೈಮೇ ಗೊತ್ತಿಲ್ಲ ಅಂದೆ. ಕರೆಕ್ಟಾಗಿ ಏಳು ಮುಕ್ಕಾಲಿಗೆ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ತರಕಾರಿ ಕ್ಯಾರೆಟ್, ಬೀಟ್ರೂಟ್ ಆ್ಯಂಡ್ ಬೀನ್ಸ್ ಅಂತೀನಿ. ಸೌತೆಕಾಯಿ ತೊಗೊಬಂದ್ನಲ್ಲ, ಅದು ಅಡುಗೆ ಮನೆಗೆ ಎತ್ತಿಟ್ಬಿಟ್ಟು ಬಂದೆ. ಜೀನಿ ಕಾಯಿಸ್ಕೊಳ್ಳೋಣ ಅಂತ ಹೇಳಿ ಇದರಲ್ಲಿ ಅಕ್ಕಿ ಹಾಕ್ಕೋಬೇಕು. ಮಧ್ಯಾಹ್ನಕ್ಕೆ ಸಾಂಬಾರು ಇದೆಯಲ್ಲ, ಸಾಂಬಾರನ್ನು ಕೂಡ ಬಿಸಿ ಮಾಡಬೇಕು. ಕೆಲಸಗಳಿದ್ದಾವೆ, ತುಂಬ ಕೆಲಸಗಳಿದ್ದಾವೆ ಇವತ್ತು. ಹೋದರೂ ಇದೊಂದು ಸಾಂಗ್ ನಾನು ಬಿಡ್ತಾಯಿಲ್ಲ, ನಾನು ಕೇಳೋಕೆ ಬರ್ತಾ ಇಲ್ಲ. ಈ ಸಾಂಗು ನನ್ನಿಂದ ದೂರ ಆಗೋಕೆ ಆಯ್ತಾ ಇಲ್ಲ, ಹಾಗಾಗ್ಬಿಟ್ಟಿದೆ. ಮೊಬೈಲಲ್ಲಿ ಇಟ್ಕೊಂಡು ಒಂದು ಕೈಲಿ ಡೈಲಿ ವ್ಲಾಗ್ ಮಾಡೋದು ಎಷ್ಟು ಕಷ್ಟ ಅಲ್ವಾ, ತುಂಬ ಕಷ್ಟ. ಆ ಕಡೆಗೊಂದು ಈ ಕಡೆಗೊಂದು ಎರಡು ಒಲೆಗೆ ಇಟ್ಬಿಡೋಣ ಅಂತ, ಬೇಗ ಆಗ್ಬಿಡುತ್ತೆ ಅಂತೇಳಿ. ಬಿದ್ದೋಯ್ತದೆ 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 ನೋಡಿ. ನಾನು ಎಷ್ಟು ಕಷ್ಟಪಟ್ಟು ವ್ಲಾಗ್ಸ್ ಮಾಡ್ತೀನಿ, ಅಂಥದ್ರಲ್ಲೂ ಬ್ಯಾಡ್ ಕಮೆಂಟ್ ಹಾಕ್ತಾರಲ್ಲ, ಅವ್ರಿಗೆ ಹೆಂಗೆ ಮನ್ಸು ಬರುತ್ತೆ ಗೈಸ್? ಅವ್ರಿಗೆ ಮನ್ಸು ಬರುತ್ತೆ, ಬರಲಿ, ಏನು ಮಾಡೋಕ್ಕಾಗಲ್ಲ. ನಮ್ಮ ಕೃತು ನೋಡಿ ಇಲ್ಲವಳೆ, ಕೃತಜ್ಞ ಇಲ್ಲಿದ್ದಾಳೆ, ಕೃತಮ್ಮ ಇಲ್ಲವಳೆ ನೋಡಿ. ನಂದು ಒಂದು ಫೋಟೋ ಇದೆ ಗೈಸ್, ಇಲ್ಲಿ ಇಟ್ಬಿಟ್ಟಿದ್ದಾರೆ ಸೈಡಿಗೆ ತಾಳಿ. ಅದನ್ನು ಸರಿಯಾಗಿ ಹೋಯ್ತು ಹೋಯ್ತು, ಅಕ್ಕಿ ಚೆಲ್ಲೋಯ್ತಲ್ಲ ಗೈಸ್. ಇಲ್ಲಿ ನೋಡಿ ನಂದು, ಸಂತು, ಕೃತು ಫ್ಯಾಮಿಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವ. ಏನು ಮಾಡ್ತೀರಾ, ಹಣೆ ಬರಹ. ಫ್ರೆಂಡ್ಸ್, ಅಷ್ಟೊತ್ತಿಂದ ಸರ್ಕಸ್ ಮಾಡಿದೆ, because ಹೀಟ್ರಲ್ಲಿ ಆಟ ಆಡಬಾರ್ದು, ಕರೆಂಟ್ ಗಿರೆಂಟ್ ಹೊಡೆದ್ಬಿಟ್ರೆ ಅಂತ. ಅದನ್ನೆಲ್ಲ ಸ್ವಲ್ಪ ಉದ್ದ ಐತೆ ವೈರು, ನೀರಿಗೆ ಟಚ್ ಆಗ್ತಾ ಇದೆಯಾ? ಯಾಕಂದರೆ ಆ ಸತಿ ನೀರು ಕಾಯಿಸ್ಕೊಬಿಟ್ಟು ಮೇಲ್ಗಡೆ ನೀರು ಮಾತ್ರ ಸುಡ್ತಾಯಿದ್ದವು, ಕೆಳಗಡೆ ಎಲ್ಲ ತಣ್ಣೀರು ಥರ ಇದ್ದವು. ಅದಕ್ಕೆ ಫುಲ್ ಅದನ್ನು ಒಳಗಡೆ ಬಿಟ್ಟಿದ್ದೀನಿ. ಇದು ದಾರ ಉದ್ದ ಇರೋದನ್ನು ಇಲ್ಲೆಲ್ಲ ಏನೇನೋ ಸಿಕ್ಕಿಸಿ ಸರ್ಕಸ್ ಮಾಡಿ ಹೆಂಗೆಂಗೋ ವಿಚಿತ್ರವಾಗಿ ಏನೇನೋ ಒಟ್ಟು ಮಾಡಿದ್ದೀನಿ. ಬಿಸಿನೀರು ಬಂದರೆ ಸಾಕು ನನಗೆ ಇವಾಗ.
It's ready ಆದೆ. ಈ ಥರ
ಇದು ನಮ್ಮ ಅಮ್ಮನ ಬ್ಲೌಸು, ಬಟ್ ಚಿಕ್ಕ ಹೊಲ್ದ್ಬಿಟ್ಟಿದ್ರಂತೆ ಯಾರು ಅಂತ ನಂಗೆ ಗೊತ್ತಿಲ್ಲ ಟೈಲರು. ನನಗಾಗ್ತಾ ಇದೆ. ಈ ಪಿಂಕ್ ಸ್ಯಾರಿ ಬಂದು ನನ್ನ ತಂಗಿದು, ಅವಳು ಹಾಕಿನೇ ಒಂದು ಆರು ವರ್ಷದ ಹಿಂದೆ ಹಾಕಿರೋವಂಥ ಸೀರೆ. ಸುಮ್ಮನೆ ಖಾಲಿ ಬಿದ್ದ ಸೀರೆಗಳೆಲ್ಲ ಇವಾಗ ಯೂಸ್ ಆಗ್ತಾ ಇದೆ. ಸ್ನಾನ ಆಯಿತು, ಹಾಗೆ ಚಂದನ ಜೊತೆ ಕಾಲಲ್ಲಿ ಮಾತಾಡಿಕೊಂಡು ರೆಡಿ ಆಗು ಆಯಿತು. So hair care, skin care ಅಂತ ಕೇಳಲೇಬೇಡಿ ದಮ್ಮಯ್ಯ. ಹೇರ್ ಕೇರ್ ಆದರೆ ಒಂದು ಶಾಂಪು, ಒಂದು ವಿಶ್, ಒಂದು ಸೀರಮ್ ಯೂಸ್ ಮಾಡ್ತೀನಿ. ಸೊ ಇವಾಗ ತಲೆ ಬಾಚ್ಕೊಂಡು ರೆಡಿ ಆಗಬೇಕು. ದೀಪ ಹಚ್ಬಿಟ್ಟು ಜೀನಿ ಕಾಯಕ್ಕೆ ಇಟ್ಟಿದ್ದೀನಿ. ಜೀನಿ ಕುಡಿದು ಮಧ್ಯಾಹ್ನಕ್ಕೆ ಬಾಕ್ಸ್ ರೆಡಿ ಮಾಡಿಕೊಂಡು ಹೊರಡಬೇಕು ಇವಾಗ. ನನಗೇನೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅನ್ಕೋತೀನಿ, ಬಟ್ ಇಲ್ಲಿ ನರಿಗೆ ಸುಮಾರು ಬಂದಿದ್ದಾವೆ. ಇಲ್ಲಿ ಸೆರಗು ಬಂದಿಷ್ಟೇ ಉದ್ದ, ಆ ಥರ ಹಾಕ್ಕೊಂಡ್ರೆ, ಈ ಥರ ಸಿಂಗಲ್ ಪಿನ್ ಹಾಕ್ಕೊಂಡ್ರೆ ಈ ಥರ ಇದೆ. ನನಗೆ ನಾನೇ ನಿಜವಾಗ್ಲೂ ನನಗೆ ನಾನೇ ಚೆನ್ನಾಗಿ ಕಾಣ್ತಾ ಇದ್ದೀನಿ ಅಂತ ಸೀರೆ ಹಾಕೊಂಡ್ಮೇಲೆ ತುಂಬ ದಿನಗಳಾದಮೇಲೆ ನನಗೆ ಅನ್ನಿಸ್ತಾ ಇದೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಹೇಗೆ ಕಾಣಿಸ್ತಾ ಇದೆ ಈ ಸೀರೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ?
ಫ್ರೆಂಡ್ಸ್, ಸರಿ ದೇವ್ರ ಮನೆಗೆ ಅಂತ ಹೇಳಿ ಬಂದೆ ದೀಪ ಹಚ್ಚೋಕ್ಕೆ. ನಾನು ಮ ನಮ್ಮ ನನ್ನ ಮನೆಗೆ ಬಂದು ಆಲ್ಮೋಸ್ಟ್ ಒಂದು ತಿಂಗಳಾಯಿತು, ಒಂದು ಮೂರು ನಾಲ್ಕು ದಿನ ಕಡಿಮೆ. ನಾನು ಎರಡೇ ದಿನ ಪೂಜೆ ಮಾಡಿರೋದು, ಅದು ಎರಡು ದಿನವೂ ಗುರುವಾರನೇ. ಗುರುವಾರ ಬಿಟ್ಟರೆ ನಾನು ಇನ್ನು ಯಾವತ್ತೂ ದೇವ್ರ ಮನೆಗೆ ಹೋಗಲ್ಲ. ಸೊ ಮ್ಯಾನಿಫೆಸ್ಟೇಷನ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಾಟರ್ ಮ್ಯಾನಿಫೆಸ್ಟು. ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗ್ತಾ ಇರೋದ್ರಿಂದ ಸ್ವಲ್ಪ ಟೆನ್ಷನ್ಸ್ ಜಾಸ್ತಿ ಆಗಿದೆ. ಕೆಲಸದ್ದು, ಯೂಟ್ಯೂಬ್ದು ಯಾವುದೂ ನನ್ನ ಕೈಲಿ ಮ್ಯಾನೇಜ್ ಮಾಡೋಕ್ಕಾಗ್ತಾಯಿಲ್ಲ. ಅದರೊಳಗಡೆ ಫುಡ್ಡು ಕರೆಕ್ಟಾಗಿ ಸಿಗ್ತಾ ಇಲ್ವಲ್ಲ, ಹಂಗಾಗಿ ಹೆಲ್ತ್ದು ಮ್ಯಾನಿಫೆಸ್ಟೋ ಸ್ಟಾರ್ಟ್ ಮಾಡಬೇಕು, ವಾಟರ್ ಮ್ಯಾನಿಫೆಸ್ಟೋ ಅಂತ ಅನ್ಕೋತಾ ಇದ್ದೀನಿ. ಹಾಗೆ ಮೆಡಿಟೇಷನ್ನು ಕೂಡ ಒಂದೊಂದು ಐದೈದು ನಿಮಿಷ ಮಾಡ್ತಾಯಿದ್ದೀನಿ. ಸರಿ ಅಂತ ಹೇಳಿ ರಾಯರಿಗೆ ಪೂಜೆ ಮಾಡಿಕೊಂಡು ಅಲ್ಲಿಂದ ಮತ್ತೆ ಇವಾಗ ಬಾಕ್ಸ್ ಎಲ್ಲ ರೆಡಿ ಮಾಡ್ಕೊಂಡು ಡ್ಯೂಟಿಗೆ ಹೋಗಬೇಕಿತ್ತು. ಸರಿ ಅಂತ ಹೇಳಿ ಹೊರಟೆ.
ಫ್ರೆಂಡ್ಸ್, ಪೂಜೆ ಅಂತೂ ಆಯಿತು. ಸಿಂಪಲ್ ಪೂಜೆ. ನಮ್ಮನೆಗೆ ಎಷ್ಟು ಪುಟ್ಟ ರಾಯರಿದ್ದಾರೆ ಅಂತ ಹೇಳಿದರೆ ಇಲ್ಲಿ ನೋಡ್ಬೋದು, ಪುಟ್ಟ ರಾಯರಿದ್ದಾರೆ. ಹಾಗೆ ನಮ್ಮ ಮನೆ ದೇವರು ಚಲನಾರಾಯಣ ಸ್ವಾಮಿ ಇಲ್ಲೇ ಇದ್ದಾರೆ. ಹಾಗೆ ವಾಟರ್ ಪ್ರೇಯರ್ ಮಾಡೋದಕ್ಕೆ ಇಲ್ಲಿ ಇಟ್ಟಿದ್ದೀನಿ. ಇವಾಗ ಮತ್ತೆ ಇನ್ನೊಂದ್ಸಲ ಪ್ರೇಯರ್ ಮಾಡಿ ಇದನ್ನು ಕುಡಿತೀನಿ. ಸೊ ಇವಾಗ ನಾನು ಜೀನಿ ಕುಡಿದು ಹೊರಡ್ತೀನಿ. ಸಂಜೆ ಬಂದು ನನ್ನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನನಗೆ ಟೈಮ್ ಆಗಿದೆ. ಸೊ ಜೀನಿ ಕುಡಿದ್ಬಿಟ್ಟು ಡ್ಯೂಟಿಗೆ ಹೋಗಿ ಬಂದು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು ಐದೂವರೆ. ನಾನು ಆಶಾ ಕಾರ್ಯಕರ್ತೆಯವ್ರ ಮನೆಗೆ ಹೋಗಿದ್ದೆ, because ನಮ್ಮದೇನೋ ಸ್ವಲ್ಪ ವರ್ಕ್ ಕೊಟ್ಟಿದ್ದಾರೆ, ಅದು ಅವ್ರಿಗೆ ಗೊತ್ತಿರುತ್ತೆ, ಸರ್ವೆ ಮಾಡಿರ್ತಾರಲ್ಲ, ಆ ಬುಕ್ಕಲ್ಲಿರುತ್ತೆ ಅಂತ ಹೋದೆ. ಬಟ್ ಒಂದು ಇಬ್ಬರು ಮೂರು ಜನ ಸಿಕ್ತು. ನನಗೆ ಲಿಸ್ಟಲ್ಲಿರೋದು ಹದಿನೈದು ಇಪ್ಪತ್ತು ಜನ ಲಿಸ್ಟಲ್ಲಿದ್ದಾರೆ, ಯಾರೂ ಸಿಗಲಿಲ್ಲ. ಸೊ ಅಲ್ಲೇ ಅವ್ರ ಹತ್ರನೇ ಒಂದು ತಲೆನೋವು ಮಾತ್ರೆ ಇಸ್ಕೊಂಡು ಕುಡಿದ್ಬಿಟ್ಟು ಇವಾಗ ಬೇಕ್ರಿಗೆ ಹೋಗಿ ನೋಡಿ, ಅದು ಸ್ಟ್ರೈಟ್ ರೋಡ್ ಕಾಣ್ತಾ ಇದೆಯಲ್ಲ, ಅದು ಬೆಟ್ಟದಪುರ ಪಿರಿಯಾಪಟ್ಟಣಕ್ಕೆ ಹೋಗೋ ರೋಡು. ಈಗ ನಾನು ಏನು ಹೋಗ್ತಾ ಇದ್ದೀನಿ, ಇದು ನಮ್ಮ ಗಂಗೂರೊಳಗೆ ಬರೋ ರೋಡು. ನಾನು ಇವಾಗ ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ. ಅದೇ ಬಸ್ ಸ್ಟಾಪಲ್ಲಿ ಬೇಕ್ರಿ ಇದೆ. ನನಗೆ ನಿನ್ನೆಲೇ ಅನಿಸಿತ್ತು, ಎಗ್ ಪಫ್ಸ್ ಇಟ್ಟ ಇವತ್ತು ಗುರುವಾರ ಅಲ್ವಾ ಗೈಸ್, ಎಗ್ ಪಪ್ಸ್ ತಿನ್ನಕ್ಕೆ ಹೋಗ್ತಾ ಇದ್ದೀನಿ ಗುರುವಾರ. ಅಯ್ಯೋ, ನೆನ್ನೆ ಪಪ್ಸ್ ತಿನ್ನಬೇಕು ಅಂತ ಅನಿಸಿತ್ತು, ಅದಕ್ಕೆ ಪಪ್ಸ್ ತಿನ್ನೋಣ ಇವತ್ತು ತೊಗೊಂಡು ತಿನ್ನೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಬಟ್ ಇವತ್ತು ಗುರುವಾರ ಅನ್ನೋದನ್ನೇ ಮರ್ತ್ಕೊಂಬಿಟ್ಟಿದ್ದೀನಿ. ಇಲ್ಲಿ ಗಂಟ ಬಂದಿದ್ದೀನಿ. ನೋಡೋಣ, ಏನಾದರೂ ಬೇರೆ ಏನಾದರೂ ತೊಗೊಂಡು ತಿನ್ನೋಣ ಅಷ್ಟೇ.
ಬೇಕ್ರಿಲಿ ಕೇಕ್, ಹನಿ ಕೇಕ್ ಮತ್ತು ಒಂದು ಪಪ್ಸ್ ತಗೊಂಡು ಇವಾಗ ಮನೆಗೆ ಹೋಗೋಣ ಬನ್ನಿ.
ಇದೆ ಬೇಕ್ರಿಯಿಂದ ಆನ್ the way ಒಬ್ಬರು ಆಂಟಿ ಬ ಸಿಕ್ಕಿದ್ರು. ಅವ್ರ ಹೆಸರು ದ್ರಾಕ್ಷಾಯಣಿ ಇತ್ತು. ನಾನು ದ್ರಾಕ್ಷಾಯಣಿ ಅನ್ನೋರ ಹೆಸ್ರನ್ನ ಚೆಕ್ ಮಾಡಬೇಕು. ಅದಕ್ಕೆ ಅವರ ರೇಷನ್ ಕಾರ್ಡ್ ತರಿಸ್ಕೊಂಡು ಚೆಕ್ ಮಾಡ್ತಾ ಇದ್ದೀನಿ, ಅವರೇನ ಬೇರೆಯವರ ಅಂತ ಹೇಳಿ. ನೋಡಿ, ಬುಕ್ಕು ಪೆನ್ನು ಹಿಡ್ಕೊಂಡು ಮಾಡ್ತಾ ಇದ್ದೀನಿ ಕೆಲಸ. ರಿಯಲ್ ಕೆಲಸ ಇನ್ಮೇಲಿಂದ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಈ ಮಂತ್ ಎಂಡಿಂಗಿಂದ ನಾನು ಸರ್ವೇನೂ ಕೂಡ ಸ್ಟಾರ್ಟ್ ಮಾಡ್ಕೋತೀನಿ. ಎಷ್ಟು ಮನೆ ಇದೆ, ಜನ ಎಷ್ಟಿದ್ದಾರೆ, ಮಕ್ಕಳು ಮಕ್ಕಳು ಎಲ್ಲ ಸರ್ವೆ ಪ್ರತಿಯೊಂದನ್ನು ಸ್ಟಾರ್ಟ್ ಮಾಡ್ಕೋತೀನಿ. ಒಂದೇ ಮನೆಗೆ ಫೋನ್ ಚಾರ್ಜ್ ಬೇರೆ ಖಾಲಿಯಾಗಿದೆ, ಚಾರ್ಜ್ಗೆ ಹಾಕ್ಕೊಂಡು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹಾಗೆ ಕೇಕ್ ತಂದಿದ್ದೇನೆ, ಫಸ್ಟ್ ತಿನ್ಕೊಂಡ್ಬಿಡ್ತೀನಿ, ಯಾಕೆ ಒಂಥರ ತಲೆನೋವು, ಹಸಿವು ಕೂಡ. ಅದು ಕೇಕೆಲ್ಲ ತಿಂದು ಡ್ರೆಸ್ ಚೇಂಜ್ ಮಾಡಿ ಆಮೇಲಿಂದ ಮಲ್ಕೊಂಡ್ಬಿಡ್ತೀನಿ ಗೈಸ್. ಫಸ್ಟು ಈಗ ತಿನ್ನೋಣ ಬನ್ನಿ. ಮನೆಗೆ ಬಂದು ಕಾಲು ಗಂಟೆ ಆಗೈತೆ. ಕೇಕ್ ಎಲ್ಲ ತಿಂದು ಮುಖನೂ ತೊಳೆದಿಲ್ಲ ನೋಡಿ. ಡ್ರೆಸ್ ಚೇಂಜ್ ಮಾಡಿ ನಮ್ಮ ಅಂಗನವಾಡಿ ಟೀಚರ್ ಹತ್ರ ನಂಗೆ ಏನೋ ಸಮ್ ಡೌಟ್ಸ್ ಇರುತ್ತಲ್ಲ, ಎಲ್ಲ ಕಾಲ್ ಮಾಡ್ಕೊಂಡು ಕೇಳ್ಕೊತಾ ಇದ್ದೆ. ಅಷ್ಟರಲ್ಲಿ ಆಂಟಿ ಕಾಲ್ ಮಾಡಿದ್ರು, ನೀರು ಬಿಟ್ಟಿದ್ದಾರೆ ಬನ್ನಿ ಅಂತ. ಈಗ ಟೈಮ್ ಬಂದು ಆರು ಗಂಟೆ ಹದಿನಾರು ನಿಮಿಷ. ಅಂಗನವಾಡಿಗೆ ನೀರು ಹಿಡಿಯೋಕೆ ಹೋಯ್ತಾ ಇದ್ದೀನಿ ನೋಡಿ, ಎಷ್ಟೆಲ್ಲ ಕಷ್ಟಪಡ್ತಾ ಇದ್ದೀನಿ ನಾನು. ಬನ್ನಿ, ಇವಾಗ ಅಲ್ಲಷ್ಟು ಆರು ಕಾಲು, ಬೇಗ ಬೇಗ ನೀರು ಹಿಡಿದ್ಬಿಟ್ಟು ಮನೆಗೆ ಬರೋಣ. ಫೈನಲಿ ನಮ್ಮ ಅಂಗನವಾಡಿನಲ್ಲಿ ಇಲ್ಲಿ ನೀರೇ ಬರ್ತಾ ಇರಲಿಲ್ಲ. ನೋಡಿ, ಇದೇನೋ ಸ್ವಲ್ಪ ರೆಡಿ ಮಾಡಿ ವಾಲೆಲ್ಲ ಹಾಕ್ಬಿಟ್ಟು ಹೋಗಿದ್ದಾರೆ. ಇವಾಗ ನೀರು ಬರ್ತಿದೆ. ಇಷ್ಟು ದಿನ ನಾನು ಅಲ್ಲಿ ಅಕ್ಕಪಕ್ಕ ಎಲ್ಲ ಮನೆಗಳಿದಾವಲ್ಲ, ಅಲ್ಲಿ ನೀರು ಹಿಡ್ಕೋತಾ ಇದ್ದೆ. ಒಂದು ತಿಂಗಳಾಯಿತು ಅಂದ್ಕೊಡಿ. ಇನ್ನೊಂದು ವಾರ ಬಂದರೆ ನಾನು ಡ್ಯೂಟಿಗೆ ಜಾಯ್ನ್ ಆಗಿ ಎರಡು ಮೂರು ದಿನ ಬೇರೆಯವ್ರನ್ನಲ್ಲಿ ಹೋಗಿ ನೀರು ಹಿಡ್ಕೊಂಡು ತುಂಬ ಕಷ್ಟಪಡ್ತಾ ಇದ್ದೆ. ಫೈನಲಿ ನಮ್ಮ ಅಂಗನವಾಡಿನಲ್ಲಿಲೇ ಬರ್ತಾ ಇದ್ದಾವೆ ಈಗ. ಆಲ್ಮೋಸ್ಟ್ ಬೇಗ ಬೇಗ ನೀರು ಹಿಡಿದು ಎಲ್ಲ ತುಂಬಿ ತೊಳೆದು ಮನೆಗೆ ಹೋಗ್ಬಿಡೋಣ ಗೈಸ್. ನಿಜವಾಗ್ಲೂ ನನಗೆ ಕಷ್ಟ ಆಗ್ತಾ ಇದೆ. ಏನು ವೀಡಿಯೋಗೋಸ್ಕರ ಅಂತ ಹೇಳ್ತಾ ಇಲ್ಲ, ಸೀರಿಯಸ್ಲಿ ನನಗೆ ಕೆಲಸಗಳು ಕಲಿಯೋಕ್ಕೆ, ಇದೆಲ್ಲ ಮಾಡೋಕ್ಕೆ ಮತ್ತು ಜನಗಳು ಪರಿಚಯ ಇಲ್ಲ ಅಲ್ವಾ, ಯಾರ್ಯಾರ ಮನೆ ಎಲ್ಲೆಲ್ಲಿ ಎಷ್ಟು ಜನ ಇದ್ದಾರೆ ಏನು ಅಂತ ಇದನ್ನೆಲ್ಲ ತಿಳ್ಕೊಬಿಟ್ರೆ ನನಗೆ ಜಾಬ್ ತುಂಬ ಈಸಿ ಆಗ್ತದೆ. ಫುಲ್ ಕಷ್ಟ ಆಗ್ತಾ ಇದೆ ಗೈಸ್, ನಂಗೆ ಹೇಳ್ಕೊಳಕ್ಕಾಗ್ತಾ ಇಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ಕಷ್ಟ ಆದ್ರೂ ಗಿವ್ ಅಪ್ ಮಾಡದೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನ ಮಗಳಿಗೋಸ್ಕರ ಆ್ಯಂಡ್ ನನಗೋಸ್ಕರ. ನಾನೇನು ಹಿಂಗೆ ಬದುಕಬೇಕು ಅಂತ ಚಾಲೆಂಜ್ ಮಾಡ್ಕೊಂಡಿದ್ಯಾ, ಆ ಚಾಲೆಂಜಲ್ಲಿ ನಾನು ಸೋಲ್ಬಾರ್ದು ಅಂತ ಹೇಳಿ. Because ನನಗೆ ಕೆಲವೊಂದು ಸಲ ಅನಿಸುತ್ತೆ ಅವಶ್ಯಕತೆ ಇರಲಿಲ್ಲ ಈ ಜಾಬ್ ನನಗೆ ಅಂತ ಹೇಳಿ. Because ಬೇರೆ ಕಡೆ ಹೋದ್ರೂ ನನಗೆ ಸೇಮ್ ಎಲ್ಲ ಸಿಗೋದು ಅಂತ. ಬಟ್ ಇರಲಿ, ನನಗೆ ನಾನು ಚಾಲೆಂಜ್ ಮಾಡ್ಕೊಂಡು ಬಂದಿರೋ ಅಂಥದ್ದು ಗಿವ್ ಅಪ್ ಮಾಡೋಕೆ ಇಷ್ಟ ಇಲ್ಲ. ಆ್ಯಂಡ್ ನನಗೆ ನನ್ನ ಮಗಳು ಫ್ಯೂಚರ್ಗೆ ಈ ಜಾಬು ತುಂಬ ಅವಶ್ಯಕತೆ ಇದೆ. ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ನಂಗೆ ಲಿಟರ್ಲಿ ಇವಾಗಲೂ ಕೂಡ ತಲೆನೋವು. ಕೂತ್ ಮಲ್ಕೊಳ್ಳೋಣ ಅಂತ ಹೋದೆ, ಅಷ್ಟ್ರಲ್ಲಿ ಕಾಲ್ ಬಂತು ನನಗೆ, ನೀರು ಬಿಟ್ಟಿದ್ದಾರೆ ಬನ್ನಿ ಅಂತ ಹೇಳಿ. Because ಅವ್ರಿಗೆ ನಂಬರ್ ಕೊಟ್ಬಿಟ್ಟು ಬಂದಿದ್ದೆ ಒಂದು ಆಂಟಿಗೆ, ನೀರು ಬಂದರೆ ಹೇಳಿ ಆಯಿತಾ ಅಂತ ಹೇಳಿ. ಅವರು ಕಾಲ್ ಮಾಡಿದರು.
ಕಾಲ್ ಮಾಡಿದ ತಕ್ಷಣ ಓಡಿ ಬಂದಿದ್ದೀನಿ. ಸೊ ಖುಷಿ ಆಗ್ತಾ ಇದೆ ನಮ್ಮ ನಲ್ಲಿ ನೀರು ಬರ್ತಾ ಇರೋದು ನನಗಿನ್ನ ತುಂಬ ಖುಷಿ. ಬೇರೆಯವ್ರ ನಲ್ಲಿ ಹಿಡಿಯೋ ಅವಶ್ಯಕತೆ ಇರಲ್ವಲ್ಲ ಅಂತ ಹೇಳಿ ಪಾಪ ಯಾರೂ ಏನು ಬೇಜಾರು ಮಾಡ್ಕೊತ ಮಾಡ್ಕೊಳ್ತಿರ್ಲಿಲ್ಲ, ಹಿಡ್ಕೊಳ್ಳಪ್ಪ ನಮ್ಮ ನಲ್ಲಿ ಹಿಡ್ಕೋ ಅಂತ ಅನ್ನೋರು. ಈ ನಲ್ಲಿ ನೀರು ನೋಡಿ ನನಗೆ ಏನೋ ಒಂಥರ ಖುಷಿ ಆಗೋಯ್ತು. ಸೊ ಆಮೇಲಿಂದ ಸಿಗ್ತೀನಿ, ಓಕೆನಾ? ಈಗ ನೀರೆಲ್ಲ ಈ ನೀರೆಲ್ಲ ಹಿಡಿಬೇಕು ನಾನು. ಬಂದು ಆರು ಮುಕ್ಕಾಲು, ಆರು ಕಾಲಿಗೆ ಬಂದೆ. ಇವಾಗ ನೋಡಿದ್ರೆ ಆರು ನಲ್ವತ್ತೊಂದಾಯಿತು. ನೀರೆಲ್ಲ ಹಿಡಿದ್ಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ, ನನ್ನ ಮುಖ ಕಾಣಲ್ಲ ಅಂದ್ಬಿಟ್ಟು ಬ್ಯಾಕ್ ಕ್ಯಾಮ್ರಾಯಿಂದ ವೀಡಿಯೋ ಮಾಡ್ತಾ ಇದ್ದೀನಿ. ಈ ಥರ ಇದೆ. ಸೊ ಇವಾಗ ಮನೆಗೆ ಹೋಗಿ ಇನ್ನೇನು ಮಲ್ಕೊಳ್ಳೋದು ಎಲ್ಲಿಂದ ಬಂತು ಗೈಸ್. ಅನ್ನ ಐತೆ ಬೆಳಗ್ಗೆ ಮಾಡಿರೋದು ವೈಟ್ ರೈಸು, ಹಾಗೆ ಬಸ್ ಸಾಂಬಾರು ಸ್ವಲ್ಪ ಐತೆ, ಅದನ್ನೇ ಊಟ ಮಾಡಿಬಿಟ್ಟು ಒಟ್ಟಿಗೆ ಮಲ್ಕೋತೀನಿ.
ಫ್ರೆಂಡ್ಸ್ ಗುಡ್ ಮಾರ್ನಿಂಗ್. ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ಮಾರ್ನಿಂಗ್ ಎಂಟು ಗಂಟೆ ಐದು ನಿಮಿಷ. ಇವಾಗ ಎದ್ಲಾದ ಶಾಕ್ ಹೋಗ್ಬೇಡಿ. ನೈಟು ಒಂದು ಒಂಬತ್ತುವರೆಗೆ ಮಲ್ಕೊಂಡವಳು. ಬೆಳಗಿನ ಜಾವ ನಾಲ್ಕೂವರೆಗೆ ಎಚ್ಚರ ಆಯಿತು. ಆ ಟೈಮ್ ನೋಡಿದೆ ನಾಲ್ಕೂವರೆ, ಐದು ಗಂಟೆ ತನಕ ಮೊಬೈಲ್ ನೋಡಿದೆ. ಆಮೇಲಿಂದ ಕಣ್ಣು ಚುಚ್ತಾಯಿತು. ನಾಲ್ಕೂವರೆಗೆ ಏನಕ್ಕೆ ಎದ್ದೆ ಅಂದರೆ ಒಂಥರ ವಿಚಿತ್ರವಾದ ಕೆಟ್ಟ ಕನಸು ಬಿದ್ದುಬಿಡ್ತು. ಭಯ ಆದರೆ ನಾನು ಏನು ಮಾಡ್ತೀನಿ ಅಂದರೆ ಫೋನು ಟೈಮ್ ಚೆಕ್ ಮಾಡ್ತೀನಿ, ಯಾವ ಟೈಮಲ್ಲಿ ಬಿದ್ದಿದೆ ಕನಸು ಅಂತ. ಅದು ಹಾಗಾಗಿ ಟೈಮ್ ನೋಡಿದೆ. ಮತ್ತೆ ಒಂದು ಅರ್ಧ ಗಂಟೆ ಫೋನ್ ನೋಡ್ಬಿಟ್ಟು ಮಲ್ಕೊಂಡವಳು. ಇವಾಗ ಎದ್ದಿದ್ದೀನಿ. ಸೊ ನೆಕ್ಸ್ಟ್ ಕೆಲಸಗಳೆಲ್ಲ ಮಾಡ್ಕೊಳ್ಳೋಣ ಬನ್ನಿ. ಇವಾಗ ಡ್ಯೂಟಿಗೆ ಹೋಗಬೇಕು, ಟೈಮ್ ಆಗಿಬಿಡುತ್ತೆ.
ಫ್ರೆಂಡ್ಸ್, ನೆನ್ನೆ ಚೀನಿ ಕಾಯಿಸ್ಕೊಂಡಿದ್ದಾಗಿರ್ಬೋದು, ಅನ್ನ ಮಾಡ್ಕೊಂಡಿರೋದು, ಹಾಗೆ ನನ್ನ ಬಾಕ್ಸ್ಗಳೇನು ತೊಳೆದಿಲ್ಲ, ಇದನ್ನೆಲ್ಲ ತೊಳೆದುಬಿಟ್ಟು ಅನಂತರ ಬೇರೆ ಕೆಲಸ. ಇವಾಗ ಎದ್ದಿರೋ ಥರ ಐತೆ, ಆದರೆ ನೋಡಿದ್ರೆ ಟೈಮ್ ಬಂದು ಅಲ್ಲೇ ಎಂಟೂವರೆ ಆಯಿತು. ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಜೋಡಿಸಿಟ್ಬಿಟ್ಟು ಬಂದೆ. ಇವಾಗ ರೈಸ್ಗೆ ಇಟ್ಬಿಟ್ಟು ಬಟ್ಟೆ ಒಗೆಯೋಕೆ ಹೋಗಬೇಕು. ಇವಾಗ ಹೇಳ್ರಿ, ಹುರ್ಕೊಂಡು ಕಮೆಂಟ್ ಹಾಕ್ತಿದ್ರಲ್ಲ ಯಾರೋ, ಅಂದರೆ ಮುಂಚೆಯಿಂದ ಒಂದಿಬ್ಬರು ಹಾಕ್ತಿದ್ರು, ನೀವೇನು ಕೆಲಸ ಮಾಡಲ್ಲ, ತಿನ್ಕೊಂಡು ತಿನ್ಕೊಂಡು ನಿಮ್ಮ ಅಮ್ಮನ ಮನೇಲಿ ಇರ್ತೀರಾ ಹಾಗೆ. ಅಯ್ಯೋ, ಫೋನೇ ಬಿದ್ದೋಗೋದು ಗೈಸ್. ಇವಾಗ ಬಿದ್ದೋಗಿದ್ರೆ ಎಷ್ಟು ಸಲ ಫೋನ್ ಬೀಳ್ಸಿದ್ದೀನೋ. ಒಂದು ವರ್ಷ ಆಗೈತೆ ಫೋನ್ ತೊಗೊಂಡು, ಬಟ್ ಈ ಫೋನ್ ಆಗಿರೋದು ನೋಡ್ಬಿಟ್ರೆ ತೊಗೊಂಡು ಒಂದು ಮೂರು ನಾಲ್ಕು ವರ್ಷ ಆಗ್ಬಿಟ್ಟೈತೆ ನನಗೆ ಆಗೈತೆ. ಇವಾಗ ಹೇಳ್ರಿ, ನೀವೇನು ಕೆಲಸ ಮಾಡಲ್ಲ, ತಿನ್ಕೊಂಡು ತಿನ್ಕೊಂಡು ಮಲ್ಕೋತೀರಾ ಅಂತ. ಇವಾಗ ಗೊತ್ತೈತೆ, ಎಲ್ಲದಕ್ಕೂ ಏನೇ ಕೆಲಸ ಮಾಡೋಕ್ಕೆ ಹೋದ್ರೂ ಅದರದ್ದೇ ಆದ ಟೈಮ್ ಬರಬೇಕು. ಅಲ್ಲಿ ತನಕ ನಾವು ಸುಮ್ಮನೆ ಕೂತ್ಕೊಂಡಿರಬೇಕು, ಗೊತ್ತಾಯ್ತಾ? ಅವಾಗ ಕೆಲಸಗಳಿರಲಿಲ್ಲ, ಮಾಡ್ತಿರಲಿಲ್ಲ. ಇವಾಗ ಮೈ ತುಂಬ ಕೆಲಸ, ವ್ಲಾಗ್ ಮಾಡೋಕ್ಕೆ ಆಗ್ತಾಯಿಲ್ಲ. ಟ್ರೈಪೋಡ್ ಇದ್ರೂ ಟ್ರೈಪೋಡ್ಗೆ ಮೊಬೈಲ್ ಹಾಕ್ಕೊಂಡು ವ್ಲಾಗ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಅಮ್ಮನ ಮನೆ ಥರ ಇಲ್ಲಿ ಎಲ್ಲ ಎಲ್ಲದ ಹತ್ರ ಕ್ಯಾಮ್ರಾ ಇಟ್ಕೊಂಡು ಟ್ರೈಪೋಡ್ ಹಾಕ್ಕೊಂಡು ವೀಡಿಯೋನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಜಾಸ್ತಿ ನನ್ನ ರೂಮಲ್ಲೇ ಮಾಡ್ಕೊತೀನಿ. ಇವಾಗ ಹಾಕಿ ಯಾರಾದರೂ ಕಾಮೆಂಟ್ನ, ನೀವೇನು ಕೆಲಸ ಮಾಡಲ್ಲ, ಸಣ್ಣ ಆಗಲ್ಲ, ನೀವು ಜನ್ಮದಲ್ಲಿ ತಿಂದು ತಿಂದು ಮಲ್ಕೋತೀರಾ, ದಪ್ಪ ಆಯ್ತೀರಾ, ಹಾಗೆ ಹೀಗೆ ಅಂತ ಹಾಕಿ ಕಮೆಂಟ್ನ ನೋಡೋಣ. ಇವಾಗ ಧೈರ್ಯವಾಗಿ ಹೇಳ್ತೀನಿ, ಆಗಲೂ ಹೇಳಿವೆ, ಪ್ರತಿಯೊಂದು ಕೆಲಸನೂ ಕೂಡ ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ. ಎಲ್ಲನೂ ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ನಮ್ಮ ಕೆಲಸಗಳು ಯಾರು ಮಾಡಿಕೊಡ್ತಾರೆ ಅಲ್ವಾ? ನಾನು ಅಳತೆಗೆ ಈ ಥರ ಚೆಕ್ ಮಾಡ್ಕೊತೀನಿ, ಎರಡು ಇಂಚ್ ಇದೆಯಾ ಅಂತ.
ಇವಾಗ ಹೇಳ್ರಿ ಯಾರಾದರೂ, ಇವಾಗ ಯಾರೂ ಹೇಳಲ್ಲ. ಹಾಗೆ ಅದರದ್ದೇ ಆದ ಟೈಮ್ ಬರಬೇಕು ಗೈಸ್, ಅಲ್ಲಿ ತನಕ ನಾವು ವೆಯ್ಟ್ ಮಾಡಲೇಬೇಕಾಗತ್ತೆ. ಸೊ ಇದು ಅನ್ನದ ಪಾಡಿಗೆ ಅನ್ನ ಬೇಯ್ತಾ ಇರುತ್ತೆ. ಇವಾಗ ನಾನು ಎಷ್ಟು ಬ್ಯುಸಿ ಅಂತ ಹೇಳಿದ್ರೆ ನನ್ನ ಬಟ್ಟೆಗಳೆಲ್ಲ ಇಲ್ಲೇ ಇದೆ, ತೊಳೆಯೋಕೆ ಹಾಕಿರೋದೆಲ್ಲ. ನಿನ್ನೆ ಗುರುವಾರ ಸ್ನಾನ ಮಾಡಿದ್ದು ಅದು, ಹಾಗೆ ನಿನ್ನೆ ಸ್ಯಾರಿ ಹಾಕ್ಕೊಂಡೋಗಿದ್ನಲ್ಲ ಪಿಂಕ್ ಕಲರ್ ಸ್ಯಾರಿ, ಅದನ್ನು ಕೂಡ ತೊಳೆದ್ಬಿಟ್ಟು ಬೀರ್ಗಿಡ್ತೀನಿ. ತೊಳೆದಾನೆ ಬೀರ್ಗಿಡೋಕ್ಕಂತೂ ಮನಸ್ಸೇ ಬರಲ್ಲ ನನಗೆ. ಒಂದು ಮೂರು ಜೊತೆ ಆಗುತ್ತೆ. ಅನ್ನದ ಪಾಡ್ಗೆ ಅನ್ನ ಬೇಯ್ತಾ ಇರುತ್ತೆ, ಅಷ್ಟರಲ್ಲೋಗಿ ನಾನು ಬಟ್ಟೆ ಒಕ್ಕೊಬಂದ್ಬಿಡ್ತೀನಿ. ನಾವು ಅಮ್ಮನ ಮನೇಲಿದ್ದಾಗ ಬಟ್ಟೆ ಒಗೆಯೋದು, ಬಟ್ಟೆನೂ ಒಣಗಾಕ್ತಾ ಇರಲಿಲ್ಲ. ಇವಾಗ ಎಲ್ಲ ಕೆಲಸಗಳು ನಾವೇ ಮಾಡ್ಕೋಬೇಕು ಗೈಸ್. ಏನು ಮಾಡ್ತೀರಾ? ಅದಕ್ಕೆ ಹೇಳೋದು ಟೈಮ್ ಟೈಮ್ ಬಂದಾಗ ನಮ್ಮ ನಮ್ಮ ಕೆಲಸಗಳು ನಾವು ಮಾಡ್ಕೋಬೇಕು. ಅದಕ್ಕೆ ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು. ಅದು ಮಾಡಲ್ಲ, ಇದು ಮಾಡಲ್ಲ, ವೇಸ್ಟು, ಹಾಗೆ ಹೀಗೆ ಅಂತ ಹೇಳಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗೋಯ್ತು. ಬಟ್ಟೆ ಎಲ್ಲ ಒಗೆಯೋಕೆ ನಿಂತ್ಕೊಂಡಾಗ ಲೇಟ್ ಆಗೋಯ್ತು. ಪರವಾಗಿಲ್ಲ, ಎಲ್ಲೇ ಎಲ್ಲೋ ಬೇಗ ಹೋಗ್ತೀನಿ ಮ್ಯಾನೇಜ್ ಮಾಡಿಕೊಂಡು. ನಾನಿವಾಗ ಇದು ಜೀರಾ ರೈಸು ಅಂತಲೂ ಗೊತ್ತಿಲ್ಲ, ಚಿತ್ರಾನ್ನ ಅಂತಲೂ ಗೊತ್ತಿಲ್ಲ, ಏನೋ ಏನೇನು ಕೈಗೆ ಸಿಕ್ತು ಅದೆಲ್ಲನೂ ಹಾಕ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಅರ್ಜೆಂಟ್ಗೆ ಏನೋ ಒಂದು ಮನೇಲಿ ಏನೇನಿತ್ತು ಐಟಮ್ಗಳು ಅದನ್ನು ಯೂಸ್ ಮಾಡಿಕೊಂಡು ಮಾಡ್ಕೋತಾ ಇರೋಂಥದ್ದು. ಜೀರಾ ರೈಸ್ ಅಂದ್ಕೊಂಡ್ರೆ ಜೀರಾ ರೈಸು, ಮತ್ತು ಚಿತ್ರಾನ್ನ ಅಂದ್ಕೊಂಡ್ರೆ ಚಿತ್ರಾನ್ನ. ಇದಕ್ಕೆ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಹಸಿಮೆಣ್ಸಿನ್ಕಾಯಿ ಜೊತೆ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕೋತಾ ಇದ್ದೀನಿ ಇವತ್ತು. ನೋಡೋಣ ಯಾವ ಥರ ಬರುತ್ತೆ ಟೇಸ್ಟು ಅಂತ ಹೇಳಿ.
ರೆಡಿಯಾಗಿತ್ತು, ಸರಿ ಅಂತ ಹೇಳಿ ತಿನ್ನೋಣ ಅಂತೇಳಿ ಹಾಕೋತಾ ಇದೆ. ವೀಡಿಯೋನೂ ಮಾಡ್ಕೊಳಕ್ಕಾಗ್ತಿಲ್ಲ. ಸೌತೆಕಾಯಿ ತೊಗೊಂಡಿದ್ನಲ್ವಾ, ಅದೇ ಸೌತೆಕಾಯಿನ ಸ್ವಲ್ಪ ಹಾಗೆ ಕಟ್ ಮಾಡ್ಕೊಳ್ಳೋಕ್ಕೂ ಟೈಮ್ ಆಗಲಿಲ್ಲ. ಎರಡು ಪೀಸ್ ಮಾಡಿಕೊಂಡು ತಿನ್ನೋಣ ಅಂತ ಹೇಳಿ ಸೈಡ್ಗೆ ಹಾಕ್ಕೊಂಡೆ. ಕ್ಯಾರೆಟ್ನು ಕಟ್ ಮಾಡ್ಕೋಬೇಕಾಗಿತ್ತು, ಇವತ್ತು ಫುಲ್ ಟೈಮ್ ಆಗೋಗ್ಬಿಟ್ಟಿತ್ತು. ಸರಿ ಬಂದು ಈವ್ನಿಂಗು ಕ್ಯಾರೆಟು ಸ್ವಲ್ಪ ಬೀಟ್ರೋಟು ತಿನ್ನೋಕ್ಕಾಗುತ್ತೆ ಅಂತೇಳಿ ಈಗ ಸೈಡ್ಸ್ಗೆ ಸೌತೆಕಾಯಿ ಇಟ್ಕೊಂಡು ತಿಂಡಿ ತಿಂತಾಯಿದ್ದೀನಿ. ಸ್ವಲ್ಪ ಖಾರದ ಪುಡಿ ಹಾಕ್ಕೊಂಡ್ನಲ್ವ, ಟೇಸ್ಟ್ ಚೆನ್ನಾಗಿತ್ತು.
ಸ್ವಲ್ಪ ಲೇಟಾಗೋಯಿತು. It's okay, ready ಆಗಿದ್ದೀನಿ. ಈಗ ಬಾಕ್ಸ್ ಹಾಕ್ಕೋಬೇಕು. ಬಾಕ್ಸ್ ಹಾಕ್ಕೊಂಡು ಸೀರೆ ಹಾಕ್ಕೊಂಡು ರೆಡಿ ಆದೆ. ಸೊ ಇವಾಗ ಡ್ಯೂಟಿಗೆ ಹೋಗಬೇಕು ಫ್ರೆಂಡ್ಸ್. ಇವಾಗ ನನಗೆ ಹೆಂಗೆ ಆಗ್ಬಿಟ್ಟೈತೆ ಅಂದರೆ, ನಿಜವಾಗ್ಲೂ ನನ್ನ ಕೆಲಸಗಳ ಮಧ್ಯದಲ್ಲಿ ವೀಡಿಯೋ ಮಾಡೋಕ್ಕೆ ಟೈಮ್ ಸಿಗ್ತಾ ಇಲ್ಲ. ನಂಗೆ ಬೇಜಾರಾಗ್ತಾ ಇದೆ. ನನಗೆ ಯೂಟ್ಯೂಬ್ ಬಿಡೋಕ್ಕೆ ಇಷ್ಟ ಇಲ್ಲ ಗೈಸ್. ಯಾಕಂದರೆ ತುಂಬ ಕಷ್ಟದಲ್ಲಿದ್ದಾಗ ನನಗೆ ತುಂಬ ಸಪೋರ್ಟ್ ಸಿಕ್ತು. ಎಮೋಷನಲ್ ಆಗು ಕೂಡ ನೀವುಗಳೆಲ್ಲ ನನಗೆ ಸಪೋರ್ಟ್ ಕೊಟ್ರಿ. ಹಾಗೆ ಫೈನಾನ್ಷಿಯಲು ಕೂಡ ನನಗೆ ಹೆಲ್ಪ್ ಆಯಿತು. ನೂರು ರೂಪಾಯಿ ಹೆಲ್ಪ್ ಆಗಿದೆ, ಅದು ಹೆಲ್ಪೇನೆ. ಏನು ಲಕ್ಷಾನುಗಟ್ಟಲೆ ಆಗಬೇಕು ಅಂತೇನಿಲ್ಲ, ಒಂದು ಸಾವಿರ ಎರಡು ಸಾವಿರ ರೂಪಾಯಿಗಳು ಇಲ್ಲದೆ ಇರೋ ಟೈಮಲ್ಲಿ ನನಗೆ ಯೂಟ್ಯೂಬಿಂದ ಅಮೌಂಟ್ ಬಂದಾಗ ನನ್ನ ಮಗ್ಳಿಗೆ ಫೀಸ್ ಕಟ್ಟಿ ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡಿದೆ. ಸೊ ಇವೆಲ್ಲ ತುಂಬ ನನಗೆ ಆಗಿರೋದೆಲ್ಲ ಯೂಟ್ಯೂಬಿಂದನೇ. ಆ್ಯಂಡ್ ದೇವರ ಆಶೀರ್ವಾದ, ಯೂಟ್ಯೂಬ್ ನನ್ನ ಕೈ ಹಿಡೀತು. ತುಂಬ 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 ವರ್ಷಾನುಗಟ್ಲೆಯಿಂದ ಸ್ಟ್ರಗಲ್ ಪಡ್ತಿದ್ದಾರೆ ಎಲ್ಲರೂ. ಸೊ ನನಗೆ ಒಂದು ಸ್ವಲ್ಪ ಒಂದು ವರ್ಷಕ್ಕೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ವ್ಯೂಸ್ ಜಾಸ್ತಿ ಆಯಿತು, ರೆಕಗ್ನೈಸ್ ಸಿಕ್ತು, ಎಲ್ಲ ಆಯಿತು. ಸೊ ಇದಕ್ಕೆಲ್ಲ ನಿಮ್ಮ ಪ್ರೀತಿನೇ ಕಾರಣ. ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ, ನಿಂತ್ಕೊಂಡು ಇಲ್ಲಿ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ, ಇಲ್ಲಿ ಕೆಲಸಗಳು ಮಾಡ್ಕೋತಾ ಇದ್ದೀನಿ.
ಅಂಗನವಾಡಿ ಕೀ ಇಲ್ಲಿ ಜೋಬೊಳಗಡೆ ಇಟ್ಟಿದ್ದೀನಿ ಗೈಸ್, ಯಾಕಂದರೆ ನೆನ್ನೆ ಸಂಜೆ ಆರು ಆರು ಕಾಲಲ್ಲಿ ನೀರು ಹಿಡಿಯೋಕೆ ಹೋಗಿದ್ನಲ್ಲ, ನೀರು ಬಂದೈತೆ ಅಂತ ಇದೇ ಸ್ವೆಟ್ರ್ ಹಾಕೊಂಡು ಹೋಗಿದ್ದು. ಕರೆಕ್ಟ್ ಇಲ್ಲೈತೆ ಕೀ. ನಾನು ಬ್ಯಾಗಲ್ಲೆಲ್ಲ ಹುಡುಕ್ತಾ ಇದ್ದೀನಿ. ಆವಾಗಲೇ ಬಿಟ್ಟೆ. ಇಷ್ಟೆಲ್ಲ ಕಷ್ಟಪಟ್ಟು ಇಲ್ಲಿ ತನಕ ಬಂದಮೇಲೆ ಈ ಒತ್ತಡದಿಂದ, ಅಂಗನವಾಡಿ ಕೆಲಸದ ಒತ್ತಡಗಳಿಂದ ನನ್ನ ಯೂಟ್ಯೂಬ್ನ ಬಿಡೋಕ್ಕೆ ನನಗೆ ಇಷ್ಟ ಇಲ್ಲ. ಬಟ್ ನಿಜವಾಗ್ಲೂ ಕಷ್ಟ ಆಗ್ತಾಯಿದೆ, ಮಾಡೋಕ್ಕೆ ಆಗ್ತಾಯಿಲ್ಲ, ಟೈಮ್ ಟೈಮ್ ಆಗ್ತಾಯಿಲ್ಲ. ನನ್ನ ತಲೆನೋವು ನನ್ನಿಂದ ರೂಮಿಗೆ ಸೇರ್ಕೊಬಿಟ್ರೆ ಹೊರ್ಗಡೆನೇ ಹೋಗಲ್ಲ. ಸೊ ಏನು ಇಲ್ಲ ಅಂದಮೇಲೆ ವ್ಲಾಗ್ ಮಾಡೋಕ್ಕೂ ಕೂಡ ಕಷ್ಟ ಆಗುತ್ತೆ, ಡೈಲಿ ವ್ಲಾಗ್ ಮಾಡೋದಕ್ಕೆ. ಬಟ್ ಏನೇ ಆದ್ರೂ ಓಕೆ, ಡೈಲಿ ವೀಡಿಯೋ ಮಾಡೋಕ್ಕಾಗ್ದು ಆಗಲಿಲ್ಲ ಅಂದರೆ ಬೇಜಾರು ಮಾಡ್ಕೊಬೇಡಿ, ಎರಡು ದಿನಕ್ಕೊಂದ್ಸಲನಾದರೂ ಹಾಕ್ತೀನಿ. ಆದರೆ ಯೂಟ್ಯೂಬ್ ಅಂತೂ ಬಿಡಲ್ಲ. ನನಗೆ ಆಗಲಿಲ್ಲ ಅಂದ್ರೂ ನಾನು ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much, keep supporting, love you. Next ವ್ಲಾಗಲ್ಲಿ ಸಿಗೋಣ. ಟಾಟಾ, ಬಾಯ್.